ರಾಜ್ಯದಲ್ಲಿ ಬಿಟ್ಟು ಬಿಡದೆ ಮಳೆ ಆಗ್ತಾನೇ ಇದೆ. ಇನ್ನು ಮಂಡ್ಯ ಸುತ್ತಮುತ್ತ ಸಾಕಷ್ಟು ಮಳೆ ಆಗ್ತಾ ಇರೋದ್ರಿಂದ ಕಾವೇರಿ ನೀರು ಉಕ್ಕಿ ಹರಿತಾ ಇದೆ. ಹಾಗಾಗಿ ಕಾವೇರಿ ಒಡಲು ತುಂಬಿದೆ. ಜೊತೆಗೆ ಕೆಆರ್ಎಸ್ ಜಲಾಶಯವೂ ಕೂಡ ತುಂಬಿ ತುಳುಕ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರದಿಂದ ನಾಳೆ ಡ್ಯಾಂಗೆ ಬಾಗಿನ ಅರ್ಪಿಸಲಾಗ್ತಾ ಇದೆ. ಇದಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳನ್ನು ಕೂಡ ಈಗಾಗಲೇ ಮಾಡಿಕೊಳ್ಳಲಾಗಿದೆ. ಸದ್ಯ ಈ ಕಾರ್ಯಕ್ರಮಕ್ಕಾಗಿ ತಯಾರಿ ಮಾಡಿಕೊಳ್ಳಲಾಗ್ತಾ ಇದ್ದು, ಬಾಗಿನ ಅರ್ಪಣೆಯ ಸಿದ್ಧತೆಯನ್ನು ಕೂಡ ಮಾಡಲಾಗ್ತಾ ಇದೆ.
ಅವ್ರನ್ನ ತೆಗಿತಾರೆ. ಈ ಕಡೆ ಬನ್ನಿ, ಈ ಕಡೆ ಬರಲ್ಲ. ಒಂದು ದಾರ ಏನು ಸುತ್ತೋದು ಎಷ್ಟು ಕೊಡಿಲಿ, ಒಂದು ಇಟ್ಕೊಂಡು ಹಿಂಗೆ ಹಂಗೆ ಸುತ್ತದ. ಬಾ ಈ ಕಡೆ ಬಾ, ಅದಾಯ್ತಾ? ಅಷ್ಟೇ ಚೂರಿಗೆ ಇಟ್ಕೊಂಡು ಈ ಕಡೆ.
ಇನ್ನು ನಾಳೆ ಅರ್ಪಿಸುವಂತಹ ಬಾಗಿನದ ಸಿದ್ಧತೆಯ ಕಾರ್ಯಕ್ರಮ ಹೇಗಿದೆ, ಯಾವೆಲ್ಲ ವಿಚಾರಗಳಿದೆ, ಕಾರ್ಯಕ್ರಮ ಹೇಗೆ ನಡೆಯುತ್ತೆ ಅನ್ನೋದರ ಕುರಿತಾಗಿ ನಮ್ಮ ಪ್ರತಿನಿಧಿ ರಾಘವೇಂದ್ರ ಅಲ್ಲಿನ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಕೆಆರ್ಎಸ್ ಜಲಾಶಯ ಭರ್ತಿಯಾಗಿರುವ ಹಿನ್ನೆಲೆಯಲ್ಲಿ ನಾಳೆ ಏನು ಜುಲೈ ಇಪ್ಪತ್ತೊಂಬತ್ತರಂದು ಸಿಎಂ ರವರ ಬಾಗಿನ ಕಾರ್ಯಕ್ರಮ ಇರುವಂಥದ್ದು. ಹಾಗಾಗಿ ಕೂಡ ಏನು ಕೆಆರ್ಎಸ್ ಜಲಾಶಯದಲ್ಲಿ ನಾಳೆ ಬಾಗಿನ ಅರ್ಪಿಸುವ ಕಾರ್ಯಕ್ರಮವನ್ನು ಏನು ವೇದಬ್ರಹ್ಮ ಭಾನುಪ್ರಕಾಶ್ ಅವರ ನೇತೃತ್ವದಲ್ಲಿ ಒಂದು ಬಾಗಿನ ಅರ್ಪಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ನಾನೀಗ ಏನು ಈ ಒಂದು ಬಾಗಿನವನ್ನು ತಯಾರು ಮಾಡುವಂತಹ ಒಂದು ಕೆಲಸದಲ್ಲಿರುವಂತಹ ಏನು ಅರ್ಚಕರಾದಂತಹ ಭಾನುಪ್ರಕಾಶ್ ಶರ್ಮರವರ ಮನೆಯಲ್ಲಿದ್ದೀನಿ. ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಏನೀಗ ನಾಳಿನ ಬಾಗಿನ ಅರ್ಪಣೆ ಕಾರ್ಯಕ್ರಮಕ್ಕೆ ಬೇಕಾದಂತಹ ಬಾಗಿನಗಳನ್ನು ಇಲ್ಲಿ ಸಿದ್ಧಪಡಿಸುವಂಥ ಕೆಲಸಗಳು ಕೂಡ ನಡೀತಾ ಇವೆ. ಏನು ನಾಳೆ ಬರುವಂತಹ ರಾಜ್ಯದ ಸಿಎಂ ಹಾಗೂ ಸಚಿವ ಸಂಪುಟದ ಸಹೋದ್ಯೋಗಿಗಳು ಒಂದು ಬಾಗಿನ ಅರ್ಪಿಸುವ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಈ ಒಂದು ಸುಮಾರು ಮೂವತ್ತು ಜೊತೆ ಬಾಗಿನಗಳನ್ನು ಇಲ್ಲಿ ಸಿದ್ಧಪಡಿಸಿರುವಂತಹ ಕೆಲಸ ಕಾರ್ಯ ದೃಶ್ಯವನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಈ ಒಂದು ಮರದ ಬಾಗಿನದಲ್ಲಿ ಏನು ಧಾರ್ಮಿಕ ಏನು ಬಾಗಿನಕ್ಕೆ ಏನೇನು ಕೊಡಬೇಕು ಆ ಒಂದು ಸಾಮಗ್ರಿ ಎಲ್ಲವೂ ಕೂಡ ಇಲ್ಲಿ ಕಟ್ಟಿ ಈ ಒಂದು ಬಾಗಿನವನ್ನು ಸಿದ್ಧಪಡಿಸಿ ಇಟ್ಕೊಂಡಿದ್ದಾರೆ. ನಾಳೆ ಬರುವಂತಹ ಸಚಿವ ಸಂಪುಟದ ಏಳು ಸದಸ್ಯರಿದ್ದಾರೆ, ಅವರು ಬಾಗಿನವನ್ನು ಅರ್ಪಿಸಲಿಕ್ಕೆ ಈ ಒಂದು ಇದನ್ನ ಮರವನ್ನು ಕಾವೇರಿಗೆ ಅರ್ಪಣೆ ಮಾಡುವ ಮೂಲಕ ಒಂದು ಬಾಗಿನ ಅರ್ಪಿಸುವಂಥ ಕೆಲಸವನ್ನ ಮಾಡ್ತಾರೆ. ಇದರ ಪೂಜಾ ಕೈಂಕರ್ಯದ ನೇತೃತ್ವವನ್ನು ಶ್ರೀರಂಗಪಟ್ಟಣದ ಪ್ರಮುಖ, ಅದರಲ್ಲೂ ಕೂಡ ಜ ಖ್ಯಾತ ಜ್ಯೋತಿಷಿಗಳು ಹಾಗೂ ವೇದ ಬ್ರಹ್ಮ ಅರ್ಚಕರಾಗಿರುವಂತಹ ಡಾಕ್ಟರ್ ಭಾನುಪ್ರಕಾಶ್ ಅಧ್ಯಕ್ಷತೆಯಲ್ಲಿ ನಡೆಯುವಂತಹ ಒಂದು ಕೆಲಸಗಳು ಕೂಡ ಆಗುತ್ತೆ. ಈಗ ಈ ಈ ಒಂದು ಬಾಗಿನ ಕಟ್ಟುವಂಥ ಕೆಲಸವನ್ನು ಕೂಡ ಅರ್ಚಕರಾದಂತಹ ಭಾನುಪ್ರಕಾಶ್ ಅವರು ಒಂದು ತಮ್ಮ ಶಿಷ್ಯಂದಿರೊಂದಿಗೆ ಮಾಡುವಂಥ ಕೆಲಸವನ್ನು ಕೂಡ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಈಗಾಗಲೇ ಕೂಡ ಮೂವತ್ತು ಜೊತೆ ಬಾಗಿನಗಳನ್ನು ಸಿದ್ಧಪಡಿಸಿ ಇಟ್ಕೊಂಡಿದ್ದಾರೆ. ನಾಳಿನ ಪೂಜಾ ಕೈಂಕರ್ಯಗಳು ಮತ್ತು ಬಾಗಿನ ಅರ್ಪಿಸುವಂಥ ಕೆಲಸಗಳು ಹೇಗೆ ಇರುತ್ತೆ ಅನ್ನೋದ್ರ ಬಗ್ಗೆ ಅವರನ್ನೇ ಸ್ವತಃ ಕೇಳುವ ಮೂಲಕ ಅವರು ಹೇಗೆ ಈ ಒಂದು ಬಾಗಿನ ಅರ್ಪಿಸುವ ಕಾರ್ಯವನ್ನು ಮಾಡ್ತಾರೆ ಅನ್ನೋದನ್ನು ಕೂಡ ಕೇಳೋಣ. ಗುರುಗಳೇ, ನಮಸ್ತೆ. ಗುರುಗಳೇ, ನಾಳೆ ಸಿ ಎಂ ಅವರ ಬಾಗಿನ ಅರ್ಪಣೆ ಕಾರ್ಯಕ್ರಮ ಇದೆ. ಹೇಗೆಲ್ಲ ಬಾಗಿನಗಳನ್ನು ಸಿದ್ಧಪಡಿಸಿದ್ರಿ ಮತ್ತೆ ಯಾವ್ಯಾವ ವಸ್ತುಗಳನ್ನ ಹಾಕಿ ಯಾರ್ಯಾರು ಬರ್ತಾರೆ ನಿಮಗೆ?
ಹೌದು, ನಾಳೆ ವಿಶೇಷವಾಗಿ ಪ್ರತಿ ವರ್ಷದಂತೆ ಈ ವರ್ಷ ನಮಗೆ ಕಾವೇರಿ ಪೂಜಾ ಕಾರ್ಯಕ್ರಮ ನಾಳೆ ನಡೀತಾ ಇದೆ. ಆ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಎಲ್ಲ ಸಿದ್ಧತೆಗಳುಗೊಂಡಿದೆ. ಅಂದರೆ ಈ ಸತಿ ಇನ್ನೊಂದು ವಿಶೇಷ ಅಂದರೆ ಆಷಾಢ ಮಾಸದಲ್ಲೇ ನಾವು ಈ ಸತಿ ನದಿ ಬೇಗ ತುಂಬಿ ನಮಗೆ ಆ ಒಂದು ಪೂಜೆಯನ್ನು ಮಾಡುವಂಥ ವಿಶೇಷವಾದ ಸಂದರ್ಭ ಒದಗಿದೆ ನಮಗೆಲ್ಲ.
ಯಾಕೆಂದರೆ ಪ್ರತಿ ಸಲ ವರಮಹಾಲಕ್ಷ್ಮಿ ಆದಮೇಲೆ ಶ್ರಾವಣ ಮಾಸದ ಕೊನೆಯಲ್ಲಿ ಮಾಡ್ತಾ ಇದ್ವಿ. ಆದರೂ ಹೋದ ಸಲ ನಾವು ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆದಾಗ ನಾನು ನವಂಬರ್ ಮತ್ತು ಡಿಸೆಂಬರ್ ನವಂಬರ್ ತಿಂಗಳಲ್ಲಿ ದಸರಾ ಆದ ನಂತರ ಮಾಡಿದ್ವಿ. ಆದರೆ ಈ ವರ್ಷ ಬೇಗ ನದಿಗಳೆಲ್ಲ ತುಂಬಿದೆ. ಅದಕ್ಕೆ ಬಾಗಿನವನ್ನು ಪೂರ್ಣ ನದಿ ಯಾವಾಗ ತುಂಬುತ್ತೋ ಅದು ಹೇಗೆ ನಮಗೆ ವಿಶೇಷವಾದಂಥ ಗರ್ಭಿಣಿ ಇದ್ದಾಗದು ಅದಕ್ಕೆ ನಾವು ಪೂಜೆಗಳನ್ನು ಮಾಡಿ ನದಿಗೆ ಅರಿಶಿನ ಕುಂಕುಮಾದಿಗಳನ್ನು ಹಾಲನ್ನು ಹಾಕಿ ಆ ಒಂದು ಮರದ ಜೊತೆ ಹೆಂಗಸರಿಗೆ ಹೇಗೆ ನಾವು ಬಾಗಿನವನ್ನು ಗೌರಿ ಹಬ್ಬದಲ್ಲಿ ಇವೆಲ್ಲ ಕೊಡ್ತಾರೆ, ಆ ಥರ ತುಂಬಿದ ಮರವನ್ನು ನಾವು ಅದರಲ್ಲಿ ಮಂಗಳ ದ್ರವ್ಯಗಳನ್ನೆಲ್ಲ ಇಡ್ತೀವಿ. ಏನಪ್ಪ ಅಂದರೆ ಅದಕ್ಕೆ ಬ್ಲೌಸ್ ಪೀಸ್ ಅಂತ ಇಡ್ತಾರೆ, ಅರಿಶಿನ ಕುಂಕುಮದ ಪೊಟ್ಟಣ ಇಡ್ತಾರೆ, ನವಧಾನ್ಯದ ಪೊಟ್ಟಣ ಇಟ್ಟಿರ್ತಾರೆ, ಬಾಳೆಹಣ್ಣು, ಒಂದು ತೆಂಗಿನಕಾಯಿ, ಮತ್ತು ಬಲೆ ಬಲೆ ಬಿಚ್ಚಾಲೆ ಅಂತೆಲ್ಲ ಬರುತ್ತೆ. ಆ ಮಂಗಳ ದ್ರವ್ಯಗಳು ಹೆಂಗಸರುಗಳು ಧಾರಣೆ ಮಾಡುವಂಥ ಕಂಚುಕಗಳು ಅಂತ ಅದನ್ನೆಲ್ಲ ಇಡ್ತೀವಿ. ಅದೆಲ್ಲ ಇಟ್ಟು ನಾಳೆ ಸನ್ಮಾನ್ಯ ಮುಖ್ಯಮಂತ್ರಿಗಳವರು ಅಲ್ಲಿ ಬೆಳಗ್ಗೆ ಹನ್ನೊಂದರಿಂದ ಅಭಿಜಿನ್ ಮುಹೂರ್ತದಲ್ಲಿ ಅಲ್ಲಿಗೆ ಆಗಮಿಸ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಸ್ಥಳೀಯ ಶಾಸಕರು, ಸ್ಥಳೀಯ ಮಂತ್ರಿಗಳು, ಎಲ್ಲ ಸಚಿವರು ಸಂಪುಟದ ಎಲ್ಲ ನೀರಾವರಿ ಸಚಿವರು ಎಲ್ಲರೂ ಸಹಿತ ಆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅವರೆಲ್ಲರೂ ಸಹಿತ ಕಾವೇರಿಗೆ ಪೂಜೆಗಳನ್ನು ಮಾಡಿ ಆ ಮಂಗಳ ದ್ರವ್ಯಗಳನ್ನು ಸಮರ್ಪಿಸಿ ಅವರ ಮರದ ಬಾಗಿನವನ್ನು ಆ ಒಂದು ಕಾವೇರಿ ಕೃಷ್ಣಾ ಸಾಗರದ ಜಲಾಶಯದಲ್ಲಿ ಇದನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ಸಮರ್ಪಣೆ ಮಾಡ್ತಾ ಇದ್ದೇವೆ.
ಗುರುಗಳ, ಪ್ರತಿ ವರ್ಷ ಬಾಗಿನ ಅರ್ಪಿಸೋದನ್ನ ಸೋಮವಾರ ಬಿಟ್ಟು ಬೇರೆ ದಿವಸಗಳಲ್ಲಿ ಮಾಡ್ತೀವಿ, ಮಂಗಳವಾರ ಅಥವಾ ಬೇರೆ ದಿವಸ. ಈ ಬಾರಿ ಸೋಮವಾರ ಮಾಡ್ತಾ ಇದ್ದೀವಿ, ವಿಶೇಷತೆ ಇದೆಯಾ ಗುರುಗಳೇ?
ಏನಿಲ್ಲ, ಮಂಗಳವಾರ ಯಾವತ್ತು ಬೇಕಾದ್ರೂ ನದಿಗೆ ಬಾಗಿನವನ್ನು ಅರ್ಪಿಸ್ಬೋದು. ಅದಕ್ಕೆ ದಿನ, ವಾರ, ಗಳಿಗೆ, ಗಂಟೆ ಅಂತೇಳಿಲ್ಲ. ಯಾಕೆಂದರೆ ನದಿಗಳು ಯಾವಾಗ ತುಂಬುತ್ತೋ ಯಾವಾಗ ಮಾಡುತ್ತೋ ಅದು ನೋಡಿಕೊಂಡು, ಅಂದರೆ ಆಷಾಢ ಮಾಸದ ಪೌರ್ಣಿಮೆ ಆದಮೇಲೆ ಮಾಡುವಂಥ ಅಭ್ಯಾಸ ಎಲ್ಲ ಕಡೆಯೂ ಬಂದಿರೋದ್ರಿಂದ, ಯಾಕೆ ನದಿಗಳು ಆ ಒಂದು ಸ್ನಾನದಲ್ಲಿ ವಿಶೇಷವಾಗಿ ನಾವು ನದಿಗಳಲ್ಲಿ ಪೂಜೆ ಮಾಡತಕ್ಕ ಸ್ನಾನ ಮಾಡಬಾರ್ದು ಅಂತ ಶಾಸ್ತ್ರ ಇದೆ. ಆಷಾಢ ಮಾಸದಲ್ಲಿ ಮೊದಲನೇ ಹದಿನೈದು ದಿನ ಎಲ್ಲ ಒಂದು ಕಶ್ಮಲಾದಿಗಳನ್ನ ತೆಗೆದು ಶುದ್ಧ ಮಾಡ್ತಾ ಇದೆ ನದಿ. ನಂತರ ನಾವು ಅದನ್ನು ನದಿಯಲ್ಲಿ ಸ್ನಾನ ಪೂಜಾದಿ ಅನುಷ್ಠಾನಗಳನ್ನು ಸ್ವಾಮಿಗಳು ಚಾತುರ್ಮಾಸ್ಯ ಅಂತ ಮಾಡ್ತಾರೆ. ಆಷಾಢ ಶುದ್ಧ ಪೌರ್ಣಿಮೆಗಳು ಸಂಕ್ರಮಣಗಳಲ್ಲಿ ಆ ನದಿಗಳಿಗೆ ಪೂಜೆ ಮಾಡಿ ನಂತರ ಸ್ನಾನವನ್ನು ಪ್ರಾರಂಭ ಮಾಡ್ತಾರೆ. ಅದಕ್ಕೆ ವಾರ ಏನು ನಿಗದಿ ಇಲ್ಲ, ಯಾವತ್ತು ಬೇಕಾದ್ರೂ ಮಾಡಬಹುದು. ಒಳ್ಳೆಯ ದಿನಗಳೆಲ್ಲರೂ ಮಾಡಿದರೆ ಉತ್ತಮ ಅಂತ ಹೇಳ್ತಾರೆ.
ಸೊ ಇದಿಷ್ಟು ಕೂಡ ಅರ್ಚಕ ಭಾನುಪ್ರಕಾಶ್ ಹೇಳುವ ಮಾತು. ಏನು ನಾಳೆ ದಿನ ಸಿಎಂ ರವರ ಬಾಗಿನ ಅರ್ಪಣಾ ಕಾರ್ಯಕ್ರಮದಲ್ಲಿ ಸಕಲ ಶಾಸ್ತ್ರ ಧಾರ್ಮಿಕ ವಿಧಿವಿಧಾನಗಳಿಂದ ಈ ಒಂದು ಬಾಗಿನ ಅರ್ಪಿಸುವಂತ ಕಾರ್ಯ ನೆರವೇರಲಿದೆ ಅನ್ನೋದು ಅವರ ಮಾತಾಗಿತ್ತು. ಮಂಡ್ಯದ Raghavendra Ganjam, Zee Kannada news.
ಇದೆಲ್ಲ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.